ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಕವಿ ರನ್ನನ ಪರಿಚಯವನ್ನು ನಾವು ಮಾಡಿಕೊಳ್ಳೋಣ. ಯಾವ ಪದ್ಯ ನೆನಪಾಗತ್ತೆ ನಿಮಗೆ? Chalamane merevem. Chalamane merevem ಪದ್ಯವನ್ನು ಬರೆದಿರುವಂತಹ ರನ್ನನ ಸಂಕ್ಷಿಪ್ತ ಪರಿಚಯವನ್ನು ನಾವು ಈ ವಿಡಿಯೋದಲ್ಲಿ ಮಾಡಿಕೊಳ್ಳೋಣ. ರನ್ನ ಕವಿಯು ಕ್ರಿಸ್ತಶಕ ಸುಮಾರು ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುದುವಳಲು ಗ್ರಾಮದಲ್ಲಿ ಜನಿಸಿದನು. ಈತನ ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಈತನು ಚಾಲುಕ್ಯ ದೊರೆಯಾದ ತೈಲಪನ ಆಸ್ಥಾನದಲ್ಲಿದ್ದನು. ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ಅಂತ ಕೂಡ ನೀವು ಬರೀರಿ, ಅಥವಾ ಹತ್ತನೇ ಶತಮಾನ ಅಂತ ಹೇಳಿ ಕೂಡ ಬರೀಬಹುದು. ಇಲ್ಲಿ ಮುದುವಳಲು ಅನ್ನುವಂತಹ ಒಂದು ಗ್ರಾಮ ಏನಿದೆ ಅದು ಈಗ ಯಾವ ಹೆಸರಿನಿಂದ ಕರೀತಾ ಇದ್ದಾರೆ? ಅದನ್ನ ಮುಧೋಳ ಅಂತ ಹೇಳಿ ಕರೀತಾರೆ. ರನ್ನನ ಕಾಲ ಎಷ್ಟನೇ ಶತಮಾನ? ಹತ್ತನೇ ಶತಮಾನ. ರನ್ನನ ಊರು ಯಾವುದು? ಬಾಗಲಕೋಟೆ ಜಿಲ್ಲೆಯ ಮುದುವಳಲು. ಈತ ಯಾವ ಚಕ್ರವರ್ತಿಯ ಆಸ್ಥಾನದಲ್ಲಿದ್ದನು? ಈತ ಚಾಲುಕ್ಯರ ದೊರೆಯಾದ ತೈಲಪ ಚಕ್ರವರ್ತಿಯ ಆಸ್ಥಾನದಲ್ಲಿದ್ದನು. ರನ್ನ ಬರೆದಿರುವಂತಹ ಕೃತಿಗಳು ಯಾವ್ಯಾವುದು? ಇಲ್ಲಿ ಯಾವುದಿದೆ? ಇಲ್ಲಿ ಸಾಹಸ ಭೀಮ ವಿಜಯಂ. ಅದಕ್ಕೆ ಮತ್ತೊಂದು ಹೆಸರಿದೆ, ಏನದು? ಗದಾಯುದ್ಧ. ಇನ್ಯಾವ ಕದ್ ಬರೆದಿದ್ದಾನೆ? ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ. ಈ ಕಾವ್ಯಗಳನ್ನು ಆತ ರಚಿಸಿದ್ದಾನೆ. Ranna Kanda ಎನ್ನುವಂತಹ ನಿಘಂಟನ್ನು ಕೂಡ ಬರೆದಿರೋದಾಗೆ ನಮಗೆ ತಿಳಿದು ಬರುತ್ತೆ. ರನ್ನ ಬರೆದಿರುವಂತಹ ಕೃತಿಗಳು ಯಾವ್ಯಾವುದು ಅಂತ ಮತ್ತೊಮ್ಮೆ ಹೇಳಿ. ಸಾಹಸ ಭೀಮ ವಿಜಯಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ. ರನ್ನನಿಗೆ ಇರುವಂತಹ ಬಿರುದು ಯಾವುದು? ರನ್ನನಿಗೆ ತೈಲಪ ಚಕ್ರವರ್ತಿ ಕವಿಚಕ್ರವರ್ತಿ ಎನ್ನುವಂತಹ ಬಿರುದನ್ನು ಕೊಟ್ಟಿದ್ದಾನೆ. ಈತ ಕನ್ನಡದ ರತ್ನತ್ರಯರಲ್ಲಿ ಒಬ್ಬನಾಗಿದ್ದಾನೆ. ಇತರ ರತ್ನತ್ರಯರು ಯಾರು ಗೊತ್ತಾ ನಿಮಗೆ? ಯಾರು? ಪಂಪ ಮತ್ತು ಪೊನ್ನ. ರತ್ನತ್ರಯರು ಮೂರು ಜನ ಇದ್ದಾರೆ, ಪಂಪ, ಪೊನ್ನ, ರನ್ನ. ಕವಿ ಚಕ್ರವರ್ತಿಗಳು ಕೂಡ ಮೂರು ಜನ ಇದ್ದಾರೆ. ಯಾರ್ಯಾರವರು? ಪೊನ್ನ, ರನ್ನ, ಜನ್ನ. ಕವಿ ಚಕ್ರವರ್ತಿಗಳು ಪೊನ್ನ, ರನ್ನ, ಜನ್ನ. ರತ್ನತ್ರಯರು ಪಂಪ, ಪೊನ್ನ, ರನ್ನ. ಮತ್ತೊಮ್ಮೆ ಈ ರನ್ನ ಕವಿಯ ಪರಿಚಯವನ್ನು ಪುನರ್ಮನನ ಮಾಡಿಕೊಳ್ಳೋಣ. ರನ್ನನು ಕ್ರಿಸ್ತಶಕ ಸುಮಾರು ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುದುವಳಲು ಗ್ರಾಮದಲ್ಲಿ ಜನಿಸಿದನು. ಈತನು ಸಾಹಸ ಭೀಮ ವಿಜಯಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ ಎಂಬ ಕಾವ್ಯಗಳನ್ನು ರಚಿಸಿದ್ದಾನೆ. ಈತನಿಗೆ ಕವಿಚಕ್ರವರ್ತಿ ಎಂಬ ಬಿರುದು ಇದೆ. ಈತನು ರತ್ನತ್ರಯರಲ್ಲಿ ಒಬ್ಬನು. ಛಲಮನೆ ಮೆಱೆವೆಂ ಪದ್ಯಪಾಠವನ್ನು ಮಹಾಕವಿ ರನ್ನನ ಸಾಹಸ ಭೀಮ ವಿಜಯಂ ಎಂಬ ಕಾವ್ಯದಿಂದ ಆರಿಸಿಕೊಳ್ಳಲಾಗಿದೆ. ಇಷ್ಟನ್ನು ನೀವು ಕಲಿತು ಬರೆದ್ರೆ ಎಷ್ಟು ಅಂಕ ಸಿಗುತ್ತೆ? ಮೂರು ಅಂಕಗಳು ಸಿಗುತ್ತೆ. ಚೆನ್ನಾಗಿ ಅಭ್ಯಾಸ ಮಾಡಿ ಕಲ್ತ್ಕೊಳ್ಳಿ. ಧನ್ಯವಾದಗಳು.